ಇಷ್ಟು ದಿವಸ ಆದರೂ ಬೆಕ್ಕು ಗಲೀಜು ಮಾಡಿರಲಿಲ್ಲ ಯಾವತ್ತೂ ಈ ಬೆಕ್ಕು. ಇವತ್ತು ಯಾಕೋ ಇಷ್ಟೊಂದು ಗಲೀಜು ಮಾಡಿಬಿಟ್ಟಿದೆ. ಯಪ್ಪ, ಗೆಸ್ಟ್ ರೂಮಿಗೆ ಬರ್ತಿದ್ದಂಗೆ ವಾಸನೆ ತಡೆಯೋಕ್ಕಾಗದೆ ವಾಂತಿ ಬರೋ ಥರ ಆಗ್ತದೆ. ಇನ್ನು ಇದನ್ನ ಕ್ಲೀನ್ ಮಾಡೋದೊಂದಿದೆ. ಅಂತೂ ಇಂತೂ ಕ್ಲೀನಾಗಿ ಒಂದು ರೌಂಡ್ ವಾಶ್ ಮಾಡಿದೆ. ಇವಾಗ ಕಂಫರ್ಟ್ ಹಾಕ್ತಾ ಇದ್ದೀನಿ. ಕಂಫರ್ಟ್ ಹಾಕ್ಬಿಟ್ಟು ಒಂದು ರೌಂಡ್ ಈ ರೀತಿ ನೀರು ಹಾಕ್ಕೊಂಡು ಸ್ವಲ್ಪ ಇನ್ನು ಹಿಂಡ್ಕೊಳ್ತೀನಿ, ಒಳ್ಳೆ ಸ್ಮೆಲ್ ಆಗುತ್ತಲ್ವ ಅದಕ್ಕೆ. ಮಕ್ಕಳ ಹಳೆಯ ಟೀ ಶರ್ಟ್ ತೊಗೊಂಡಿದ್ದೀನಿ, ಕ್ಲೀನ್ ನೀಟಾಗಿ ಕ್ಲೀನ್ ಮಾಡಿ ಐರನ್ ಮಾಡಬೇಕು. ಮೋಡ ಮೋಡ ಇರೋದ್ರಿಂದ ತಡಿ ಬಿಸಿಲಿಗೆ ಕೂಡ ಹಾಕೋಕ್ಕಾಗಲ್ಲ. ಇವಾಗ ಐರನ್ ಮಾಡ್ಕೊಳ್ತಾ ಇದ್ದೀನಿ. ಐರನ್ ಮಾಡಿದೆ, ಇನ್ನು ಪೂರ್ಣ ಆರ್ದಂಗೆ ಕಾಣಿಸ್ತಿಲ್ಲ, ಅದಕ್ಕೆ ಗಾಳಿಗೆ ಆರ್ಕೊಳ್ಳಿ ಅಂತೇಳ್ಬಿಟ್ಟು ಇವಾಗ ಗಾಳಿ ಹಾಕಿದ್ದೀನಿ. ಜೊತೆಗೆ ವಿಂಡೋ ಕೂಡ ಓಪನ್ ಮಾಡಿ ಇಡ್ತೀನಿ, ಹಾಗೆ ಆರ್ಕೊಳ್ಳುತ್ತೆ. ನಾಳೆ ಬಿಸಿಲಿದ್ರೆ ಬೆಳಿಗ್ಗೆನೇ ಬಿಸಿಲು ತೊಗೊಂಡೋಗಿ ಹಾಕಬೇಕು. ಈಗ ಒಬ್ಬಳೇ ಎತ್ಕೊಂಡು ಹೋಗೋಕ್ಕಾಗಲ್ಲ, ನಾಳೆ ಹಸ್ಬೆಂಡ್ ಕೂಡ ಇದ್ದಾಗಲೇ ಇದನ್ನ ಬಿಸಿಲು ತೊಗೊಂಡೋಗಿ ಹಾಕಬೇಕು. ಒಂದ್ಸರಿ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು. ಇವಾಗ ಮಳೆ ಕೂಡ ಬರ್ತಾ ಇದೆ, ಚಳಿ ಚಳಿ ಕೂಡ ಇದೆ. ಬೆಕ್ಕಿಗೂ ಏನೋ ಹುಷಾರಿಲ್ಲ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ಅದು ಎಲ್ಲ ಕಡೆ ಬೆಡ್ ಮೇಲೆ ಎಲ್ಲಿ ಡೋರ್ ಓಪನ್ ಇದೆಯೋ ಅಲ್ಲಿ ಹೋಗಿ ಗಲೀಜು ಮಾಡ್ತಾ ಇದೆ. ಇಲ್ಲೂ ಕೂಡ ಗಲೀಜು ಮಾಡಿದೆ. ಈಗ ಇಲ್ಲೂ ಕೂಡ ಅದೇ ರೀತಿ ಕೆಳಗಡೆ ಹೇಗೆ ಮಾಡಿದ್ದೀನೋ ಹಾಗೇ ಮಾಡಿದ್ದೀನಿ. ನೆಕ್ಸ್ಟ್ ಮುಂದೆ ಏನು ಮಾಡ್ತೀನಿ ಅನ್ನೋದನ್ನು ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇವತ್ತಿನ ಈ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನೋಡಿ, ಇಲ್ಲಿ ಸ್ವಲ್ಪ ಹಸಿ ಅಂಶ ಇದೆ ಇಷ್ಟು ದೊಡ್ಡ ಜಾಗದಲ್ಲಿ. ಕ್ಲೀನ್ ಮಾಡಿ ಐರನ್ ಮಾಡಿದ್ದೀನಿ. ಆ ಕಡೆ ನೋಡಿ ಕಲರ್ ಚೇಂಜ್ ಇದೆ, ಎಲ್ಲ ಸ್ವಲ್ಪ ಹಸಿ ಇದೆ. ಇವಾಗ ಒಂದು ಸರಿ ಇಲ್ಲೆಲ್ಲ ಸೋಡಾ ಹಾಕ್ತಾ ಇದ್ದೀನಿ. ಅಡುಗೆ ಸೋಡಾ ತಗೊಂಡಿದ್ದೀನಿ. ಅಡುಗೆ ಸೋಡಾನ ಎಲ್ಲ ಕಡೆ ಹಾಕ್ಕೊಳ್ತೀನಿ. ಇದನ್ನ ಹಾಕೋದ್ರಿಂದ ಬ್ಯಾಕ್ಟೀರಿಯಾಗಳೆಲ್ಲ ಇದ್ರೆ ಸಾಯುತ್ತೆ ಅದು. ನೀವು ಗಲೀಜು ಮಾಡಿದ ತಡಿಗೆ ಹಾಗೆ ಮಾಡ್ಬೇಕಂತಿಲ್ಲ, ಮನೆಯಲ್ಲಿರೋ ಯಾವ ತಡಿಗಾದ್ರೂ ಕೂಡ ಈ ರೀತಿ ಮಾಡ್ಕೋಬೋದು ಕ್ಲೀನ್ ಮಾಡ್ಕೊಳ್ಳೋದಿಕ್ಕೆ. ಒಂದೆರಡು ಗಂಟೆಗಳ ಕಾಲ ನಾವು ಬಿಟ್ಟು ಬಿಡ್ಬೇಕು ಇದನ್ನ, ಹೀಗೆ ಬಿಟ್ಟು ಬಿಡ್ಬೇಕು ಒಂದೆರಡು ಗಂಟೆಗಳ ಕಾಲ.
ನೋಡಿ, ಇವಾಗ ಇಲ್ಲೆಲ್ಲ ಸೋಡಾ ಹಾಕಿದ್ದೀನಿ. ಒಂದೆರಡು ಗಂಟೆಗಳ ಕಾಲ ಹೀಗೆ ಬಿಟ್ಬಿಡೋಣ. ಎಲ್ಲ ಹಾಕಿ 3 ಗಂಟೆ ಆಗಿದೆ, 3 ತಾಸು ಆಯಿತು. ಇವಾಗ ಕ್ಲೀನ್ ಮಾಡಿ ಸೋಡಾ ಎಲ್ಲ ತೆಕ್ಕೊಂಡ್ಬಿಡ್ತೀನಿ. ಒಂದು ಹಳೆ ಬಟ್ಟೆ ತಕ್ಕೊಂಡಿದ್ದೀನಿ. ನೀವು ಕೈಯಲ್ಲಾದರೂ ಈ ಥರ ತೆಕ್ಕೋಬಹುದು, ಇದಕ್ಕಿಂತ ಬಟ್ಟೆಲಾದರೆ ಆರಾಮಾಗಿ ತೆಕ್ಕೋಬಹುದು. ಈ ಥರ ಬಟ್ಟೆಲಾದರೆ ನೀಟಾಗಿ ಬಂದ್ಬಿಡತ್ತೆ, ಎಲ್ಲೂ ಸ್ವಲ್ಪನೂ ನಿಲ್ಲಲ್ಲ ಕೈಯಾಗಿಂತ. ಎಲ್ಲ ತೆಗೆದಾದ್ಮೇಲೆ ತೋರಿಸ್ತೀನಿ ನಿಮಗೆ. ಸೋಡಾ ಎಲ್ಲ ನೀಟಾಗಿ ತೆಕ್ಕೊಂಡ್ಬಿಟ್ಟು ತೋರಿಸ್ತೀನಿ. ಒಂದು ಸೈಡಲ್ಲೆಲ್ಲ ಒಂದೇ ಕಡೆ ತಂದ್ಕೊಂಡ್ಬಿಟ್ಟು ತೆಕ್ಕೊಂಡ್ಬಿಡ್ತೀನಿ. ನೋಡಿ, ಈ ಸೈಡಲ್ಲೆಲ್ಲ ಸೋಡಾ ತೆಕ್ಕೊಂಡ್ಬಿಟ್ಟಿದ್ದೀನಿ. ಅಲ್ಲಿದೆ ಸ್ವಲ್ಪ, ಇವಾಗ ಅಲ್ಲೆಲ್ಲ ತೆಕ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ತೆಕ್ಕೊಂಡಿದ್ದಾಯಿತು. ಸೋಡಾ ಎಲ್ಲ ತೆಕ್ಕೊಂಡಾದ್ಮೇಲೆ ಒಂದು ಬಟ್ಟೆ ತಕ್ಕೊಂಡ್ಬಿಟ್ಟು ಈ ರೀತಿ ಎಲ್ಲ ತೆಕ್ಕೊಳ್ತೀನಿ. ಸ್ವಲ್ಪ ಸೋಡಾ ಅಂಶ ಏನೇ ಗಲೀಜಿರಲಿ ಧೂಳಿರಲಿ ಎಲ್ಲ ಒಂದ್ಸರಿ ಕ್ಲೀನ್ ಆಗತ್ತೆ. ಎಲ್ಲೂ ಕೂಡ ಏನೋ ಒಂದು ಸ್ವಲ್ಪ ಧೂಳು ಏನಾದ್ರು ಡಸ್ಟ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಕೂತಿರಲ್ಲ, ನೀಟಾಗಿ ಕ್ಲೀನ್ ಆಗತ್ತೆ. ಎರಡು ಸೈಡಲ್ಲೂ ಅದೇ ಥರ ಮಾಡ್ಕೊಳ್ತೀನಿ. ಇದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಏನು ಮಾಡೋದು ಅಂತ ತೋರಿಸ್ತೀನಿ ನಿಮಗೆ. ಯಾಕೆಂದ್ರೆ ಇವಾಗ ಜೋರಾಗಿ ಮಳೆ ಬೇರೆ ಸುರಿತಾ ಇದೆ. ಮಳೆ ಸುರಿತಾ ಇರೋದ್ರಿಂದ ಇದನ್ನ ತಗೊಂಡೋಗಿ ಬಿಸಿಲಿಗಂತೂ ಹಾಕೋದಿಕ್ಕಾಗಲ್ಲ. ಗಾಳಿಗೆ ಆದಷ್ಟು ಓಪನ್ ಮಾಡಿಡಬೇಕು ಹಗಲ್ ಟೈಮಲ್ಲಿ. ಈಗ ಮಳೆ ಆಗಿರೋದ್ರಿಂದ ಓಪನ್ ಮಾಡಿಟ್ರು ಕೂಡ ಮಳೆ ನೀರು ಬಂದ್ಬಿಡತ್ತೆ ಗಾಳಿಗೆ. ಅದಕ್ಕೆ ಇವಾಗ ಇವೆಲ್ಲ ನೀಟ್ ಮಾಡಿದ್ದಾಯ್ತು. ಈಗ ನೆಕ್ಸ್ಟ್ ಏನು ಮಾಡೋದು ಅಂತ ತೋರಿಸ್ತೀನಿ. ಅದಾದ್ಮೇಲೆ ನಾವು ಪ್ಯಾನ್ ಹಾಕ್ಬಿಡ್ಬೇಕು ಗಾಳಿಗೆ. ಇವಾಗ ನೀರನ್ನ ಬಿಸಿ ಮಾಡೋದಿಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಈಗ ನೀರು ಬಿಸಿಯಾಗಿದೆ. ಈ ಬಿಸಿ ನೀರಿಗೆ ಸರ್ಫ್ ಎಕ್ಸೆಲ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಸೋಪ್ ಪೌಡ್ರ್ ನಿಮ್ಮ ಮನೆಯಲ್ಲಿ ಯಾವುದಿದೆಯೋ ಅದನ್ನ ಹಾಕ್ಕೊಳ್ಳಿ. ಸೋಪ್ ಪೌಡ್ರ್ ಹಾಕ್ಕೊಂಡು ಹಾಗೆಯೇ ಕಂಫರ್ಟ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಂಫರ್ಟ್ ಹಾಕೋದ್ರಿಂದ ಒಳ್ಳೆ ಸ್ಮೆಲ್ ಇರುತ್ತೆ. ಅದಕ್ಕೆ ನೀರು ಕೂಡ ಬಿಸಿ ಆಯಿತು, ಉರಿ ತೆಕ್ಕೊಂಬಿಡೋಣ.
ಅವಾಗ ಇದರಲ್ಲಿ ಹಳೆ ಟೀ ಶರ್ಟ್ನ ಹಾಕ್ಬಿಟ್ಟು ಅದ್ತಾ ಇದ್ದೀನಿ. ನೀವು ಯಾವುದೇ ಬಟ್ಟೆ ಹಾಕ್ಕೋಬೋದು, ಕಾಟನ್ ಕ್ಲಾತ್, ಕಾಟನ್ನು ಅಥವಾ ಈ ಬನಿಯನ್ ಕ್ಲಾತು, ಟೀ ಶರ್ಟ್ ಈ ಥರ ಚೆನ್ನಾಗಿರುತ್ತೆ. ಚೆನ್ನಾಗಿ ಹಿಂಡ್ಕೋಬೇಕು. ಇವಾಗ ಇದನ್ನು ಚೆನ್ನಾಗಿ ಹಿಂಡ್ಕೊಂಡು ನೀರೆಲ್ಲ ತೆಕ್ಕೊಂಡಿದ್ದೀನಿ. ಇವಾಗೊಂದು ಇಡ್ಲಿ ಪಾತ್ರೆ ಮುಚ್ಚಲು ತಕ್ಕೊಂಡಿದ್ದೀನಿ. ಇದಕ್ಕೆ ಈ ಟೀ ಶರ್ಟ್ನ ಕಟ್ಕೊಳ್ತೀನಿ. ಹೀಗೆ ಉಲ್ಟಾ ಮಾಡಿಕೊಂಡು ಇದರ ಒಳಗಡೆ ಈ ಬಟ್ಟೆ ತೊಗೊಂಬಿಟ್ಟು ಗಂಟು ಹಾಕ್ಕೋಬೇಕು. ನೋಡಿ, ಈ ರೀತಿ ಮಾಡ್ಕೋಬೇಕು. ಇವಾಗ ಹೀಗೆ ಎಲ್ಲ ಕಡೆ ನಾವು ಕ್ಲೀನ್ ಮಾಡ್ಕೋಬೇಕು. ನೀಟಾಗಿ ಎಲ್ಲ ಕಡೆ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋಣ. ಧೂಳು ಏನೇ ಇದ್ರೂ ಕೂಡ ಹೋಗುತ್ತೆ, ಕ್ಲೀನ್ ಆಗುತ್ತೆ, ಹಾಗೆ ಒಳ್ಳೆ ಸ್ಮೆಲ್ ಕೂಡ ಬರುತ್ತೆ. ಮತ್ತೊಂದು ಸಾರಿ ಮತ್ತೆ ಪುನಃ ಈ ಟೀ ಶರ್ಟ್ನ ಅದೇ ರೀತಿ ಆ ನೀರಲ್ಲಿ ನೆನೆಸ್ಕೊಂಡ್ಬಿಟ್ಟು ಗಟ್ಟಿಯಾಗಿ ಹಿಂಡ್ಕೊಂಡು ಮತ್ತೊಂದು ಸಾರಿ ಕ್ಲೀನ್ ಮಾಡ್ಕೋಬೇಕು ಈ ರೀತಿ. ಈ ಥರ ನೀಟಾಗಿ ನಾವು ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಬೆಡ್ ಬೇಗ ಹಾಳಾಗಲ್ಲ, ಚೆನ್ನಾಗಿರುತ್ತೆ, ಯಾವುದೇ ಬ್ಯಾಡ್ ಸ್ಮೆಲ್ ಬರಲ್ಲ. ಬೆಡ್ಡನ್ನು ನೀಟಾಗಿ ಇಟ್ಕೋಬಹುದು. ಹಾಗೆ ಬಿಸಿಲಿರೋ ಟೈಮಲ್ಲಾದರೆ ಅವಾಗ ಅವಾಗ ಇದನ್ನ ಗಾಳಿ ಹಾಕ್ತಾ ಇರೋದು ಒಳ್ಳೇದು. ಇದಂತೂ ದೊಡ್ಡ ಬೆಡ್ ಆಗಿರೋದ್ರಿಂದ ಒಬ್ಬರಂತೂ ಎತ್ಕೊಂಡು ಹೋಗೋಕ್ಕಾಗಲ್ಲ, ಬಿಸಿಲಿಗೆ ಹಾಕೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಅಂತ ಟೈಮಲ್ಲಿ ನಾವು ವಿಂಡೋನ ಓಪನ್ ಮಾಡಿ ಇಟ್ಕೋಬೇಕು. ಅಲ್ಲಿಂದ ಗಾಳಿ ಬೆಳಕು ಬರುತ್ತಲ್ಲ, ಅದರಿಂದ ಕೂಡ ಇದು ಚೆನ್ನಾಗಿರತ್ತೆ ಬೆಡ್ಡು. ಹಾಗೆ ಫ್ಯಾನ್ ಗಾಳಿ ಕೂಡ ಹಾಕಿಟ್ಕೋಬೇಕು ನಾವು. ಇವಾಗ ನೆಕ್ಸ್ಟ್ ಸ್ಟೆಪ್ ಬಂದು ಐರನ್ ಮಾಡ್ಕೊಳ್ಳೋದು. ಸ್ವಲ್ಪನೂ ಹಸಿ ಅಂಶ ಇಲ್ದಿರೋ ಥರ ನಾವೆಲ್ಲ ಕಡೆ ಐರನ್ ಮಾಡ್ಕೊಂಡ್ಬಿಡ್ಬೇಕು. ಇಲ್ಲಾಂದ್ರೆ ಈಗ ಮಳೆ ಬೇರೆ ಹೊಯ್ತಾ ಇದೆಯಲ್ವಾ, ಒಂಥರ ಸ್ಮೆಲ್ ಆಗ್ಬಿಡತ್ತೆ, ಮುಗ್ಗಿದ ಥರ ವಾಸನೆ ಬಂದ್ಬಿಡತ್ತೆ. ಇವಾಗ ಎಲ್ಲ ಕಡೆ ಐರನ್ ಮಾಡ್ಕೊಂಡಿದ್ದಾಯ್ತು. ನಂತರ ಫ್ಯಾನ್ ಹಾಕಿ ಬಿಟ್ಬಿಡ್ತೀನಿ. ಆ ಕಡೆ ಕೂಡ ಐರನ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಐರನ್ ಬಾಕ್ಸ್ನ ಕಾಯಿಸ್ಕೊಂಡ್ಬಿಟ್ಟು ಆ ಕಡೆ ತಗೊಂಡು ಹೋಗ್ತೀನಿ, ಯಾಕೆಂದರೆ ಅಲ್ಲಿ ಸ್ವಿಚ್ ಪಾಯಿಂಟ್ ಇಲ್ಲ.
ನೋಡಿದ್ರಲ್ವಾ ಸ್ನೇಹಿತರೆ, ಬೆಡ್ಡನ್ನು ಯಾವ ರೀತಿ ನಾವು ನೀಟಾಗಿ ಇಟ್ಕೋಬಹುದು ಅಂತೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಅವಾಗ ಅವಾಗ ಬೆಡ್ಡನ್ನು ಇದೇ ರೀತಿ ಕ್ಲೀನಾಗಿ ಇಟ್ಕೊಳ್ಳಿ. ಇಲ್ಲ ಏನಾದರೂ ಮನೆಯಲ್ಲಿ ನೀವು ಪ್ರಾಣಿಗಳನ್ನು ಸಾಕಿದ್ರೆ ಗಲೀಜು ಮಾಡಿದ್ರು ಕೂಡ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಳಿ. ಗಲೀಜು ಮಾಡಿಲ್ಲ ಅಂತಂದ್ರೆ ಮೊದಲೇ ಮಾಡಿದ್ದೀನಲ್ಲ, ಅದೇನು ಮಾಡೋದು ಬೇಕಾಗಲ್ಲ. ಆ ಜಾಗನೆಲ್ಲ ಕ್ಲೀನ್ ಮಾಡಿ ಅದಾದ್ಮೇಲೆ ಐರನ್ ಮಾಡಿ ನಂತರ ಅದು ಒಣಗಿದ ಮೇಲೆ ಫ್ಯಾನ್ ಗಾಳಿಯೆಲ್ಲ ಹಾಕ್ಬಿಟ್ಟು ಅದು ಒಣಗಿದ ಮೇಲೆ ನಾನು ಇಲ್ಲಿ ಸೋಡಾ ಎಲ್ಲ ಹಾಕಿದ್ದು. ಕೆಳಗಡೆ ಕೂಡ ಅದೇ ಥರನೇ ಮಾಡಿದ್ದೆ. ಅಲ್ಲಿ ಇಷ್ಟು ಚೆನ್ನಾಗಿ ಲೈಟ್ ಇಲ್ಲ ಅಂತ ಹೇಳ್ಬಿಟ್ಟು ತೋರಿಸಿಲ್ಲ. ಇಲ್ಲಿ ಲೈಟ್ ತುಂಬ ಚೆನ್ನಾಗಿದೆ, ಅದಕ್ಕೆ ನಿಮ್ಗೆ ಗೊತ್ತಾಗತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ.